Hi, hello, welcome back to my Janu Gubbi Lifestyle YouTube channel. ನಾನಿವತ್ತು ನಿಮಗೆ ನಮ್ಮ ಕಾಲೇಜಿನಲ್ಲಿ ಇತಿಹಾಸಕ್ಕೆ ಸಂಬಂಧಿಸಿದಂತೆ ಪುರಾತನ ಕಾಲದಲ್ಲಿ ಬಳಸ್ತಿದ್ದಂಥ ವಸ್ತುಗಳನ್ನ ಪ್ರದರ್ಶನಕ್ಕಿಟ್ಟಿದ್ದರು. ಅದ್ರ ಬಗ್ಗೆ ನಾನು ಗೊತ್ತಿರೋ ಅಷ್ಟು ತಿಳಿಸ್ಕೊಡ್ತೀನಿ. ಇದು ಬಂದು ಎತ್ತಿನ ಗಾಡಿ. ಇದನ್ನು ನಮ್ಮ ಸರ್ರೇ ಅವರ ಹೊಲದಿಂದ ತರಿಸಿದ್ರು. ಇದು ರಾಗಿ ಕಲ್ಲು, ರಾಗಿ ಬೀಸೋ ಕಲ್ಲು. ಮತ್ತು ಇದು ಹಿತ್ತಾಳೆ ತಟ್ಟೆ, ಹಳೆ ಕಾಲದಲ್ಲಿ ಬಳಸ್ತಿದ್ದಂಥ ಟ್ರಂಕು, ಬಟ್ಟೆ ಎಲ್ಲ ಇಟ್ಕೊಳ್ಳೋದಕ್ಕೆ, ದುಡ್ಡು ಇಟ್ಕೊಳ್ಳೋದಕ್ಕೆ. ಮತ್ತು ಆಗಿನ ಕಾಲದಲ್ಲಿ ಬಳಸ್ತಿದ್ದಂತಹ ಕಾಯಿನ್ಗಳಾಗಿರ್ಬೋದು, ಮತ್ತು ಹೊಂದ್ರಿ, ಮತ್ತು ಇದು ಒನಕೆ, ಇದು ಲ್ಯಾಂಪು. ಮತ್ತು ರಾಗಿ ಎಲ್ಲ ಅಳಿಯೋದಕ್ಕೆ ಸೇರು ಪಾವನ ಬಳಸ್ತಿದ್ರು. ಇದು ದೊಡ್ಡ ಮಂಕ್ರಿ. ನಮ್ಮ ಕಡೆ ಮಂಕ್ರಿ ಅಂತಾರೆ, ನಿಮ್ಮ ಕಡೆ ಏನಂತಾರೆ ನಂಗೆ ಗೊತ್ತಿಲ್ಲ. ಅದಕ್ಕೆ ಇನ್ನೇನಾರು ಬೇರೆ ಹೆಸರಿದ್ದರೆ ಅದನ್ನು ಹೇಳಿ ನೀವು. ಮೊರ, ಕುಕ್ಕೆ, ಇದು ದೊಡ್ಡ ಮರ. ಇದು ಪಾವು ಚಿಕ್ಕದು, ಕೊಡಲಿ. ಇದು ಪೂಜೆ ಪುಟ್ಟಿ, ಹಿಂದಿನ ಕಾಲದಲ್ಲಿ ಬಳಸ್ತಿದ್ದಂತಹ ಪೂಜೆ ಪುಟ್ಟಿ. ಆ ಗಡಿಯಾರ, ಲೋಟ. ಆಗ ಹಿಂದಿನ ಕಾಲದಲ್ಲಿ ಹೆಚ್ಚಾಗಿ ತಾಮ್ರದ ಪಾತ್ರೆಗಳನ್ನೇ ಬಳಸ್ತಿದ್ರು. ಯಾಕೆಂದರೆ ಅದರಿಂದ ದೇಹ ತಂಪಾಗಿರುತ್ತೆ ಅಂತ ಹೆಚ್ಚಾಗಿ ತಾಮ್ರನ ಬಳಸ್ತಿದ್ರು. ಇದು ತಾಮ್ರದಿಂದ ಮಾಡಿರುವಂತಹ ಸ್ವಾಮಿ ವಿವೇಕಾನಂದ ಅವರ ಮೂರ್ತಿ. ಮತ್ತು ಹಳೆ ಕಾಲದಲ್ಲಿ ಇದ್ದಂತಹ ಇದು ಕ್ಯಾಮ್ರಾ. ಇದು ಲಂಬಾಣಿಯವರ ಕೈ ಚೀಲ. ಹಳೆ ಪತ್ರಗಳಾಗಿರ್ಬೋದು ಮತ್ತು ಮರ. ಇದು ಸೀರಣಿಗೆ. ಇದು ಚಕ್ಲಿ ಒರಳು ಮತ್ತು ಕತ್ತಿ. ಇದು ಬಂದು ನೀರಿನ ತಾಮ್ರದ ಬಾಟಲು, ಚೊಂಬು ಮತ್ತು ಬಳೆ, ತಾಮ್ರ ಎಲ್ಲ ಆಗಿನ ಕಾಲದಲ್ಲಿ ಹೆಚ್ಚಾಗಿ ತಾಮ್ರದಲ್ಲೇ ಬಳಸ್ತಾ ಇದ್ದಿದ್ದು. ಸ್ಟೀಲು, ಪ್ಲಾಸ್ಟಿಕ್ಕು ಇದು ಯಾವುದೂ ಜಾಸ್ತಿ ಇರಲಿಲ್ಲ ಆವಾಗ. ಇದು ನಾನು ನಮ್ಮ ಮನೇಲಿದ್ದಂತಹ ಹಳೆ ಕಾಲದ ವಸ್ತುಗಳನ್ನ ತೊಗೊಂಡೋಗಿದ್ದು. ಎತ್ತೊಲೆ, ದೀಪಗಳು ಮತ್ತು ಗಿಂಡಿ, ಇದು ತಾಮ್ರದ ತಟ್ಟೆ ಮತ್ತು ಹಿಟ್ಟಿನ ಕಾವ್ಗೋಲು. ಇದು ಕಾಗಡಿ ತೊಟ್ಲು, 5 ತಲೆಮಾರುಗಳಿಂದ ಬಳಸಿರುವಂಥದ್ದು. ಇದನ್ನು ನಾವು ವೇಸ್ಟ್ ಅಂದ್ಬಿಟ್ಟು ತೊಗೊಂಡೋಗಿ ಮೂಲೆಯಲ್ಲಿ ಹಾಕಿದ್ವಿ. ಬಟ್ ಆದರೆ ಅದ್ರ ವ್ಯಾಲ್ಯೂ ಏನಂತ ನಮ್ಗೆ ಇವಾಗಲೇ ಗೊತ್ತಾಗಿದ್ದು. ನನಗೆ ಇದರಿಂದ ಏನು ಅರ್ಥ ಆಯಿತು ಅಂತ ಅಂದರೆ, ಯಾವುದು ನಾವು ವೇಸ್ಟ್ ಅಂತೀವೋ ಅದು ಮತ್ತೆ ನಮಗೆ ಉಪಯೋಗಕ್ಕೆ ಬರೋ ಅಂಥ ವಸ್ತುನೇ ಆಗಿರುತ್ತೆ. ಅಂದರೆ ಪ್ರತಿಯೊಂದು ವಸ್ತುನೂ ಕೂಡ ಅದಕ್ಕೆ ಅದರದ್ದೇ ಆದ ಒಂದು ವ್ಯಾಲ್ಯೂ ಇರುತ್ತೆ. ನಾವು ಈಗ ಅದನ್ನು ವೇಸ್ಟ್ ಅಂತ ತೊಗೊಂಡೋಗಿ ಮೂಲೆಯಲ್ಲಿ ಹಾಕಿರ್ತೀವಿ. ಬಟ್ ಯಾವುದೋ ಒಂದು ದಿನ ಅದು ನಮಗೆ ಉಪಯೋಗಕ್ಕೆ ಬರುತ್ತೆ. ಆವಾಗ ನಮ್ಗೆ ಅದ್ರ ವ್ಯಾಲ್ಯೂ ಏನಂತ ಗೊತ್ತಾಗುತ್ತೆ. ಬಟ್ ಕಾಯಿನೂ ಅಷ್ಟೇ, ನಾವು ಅದು ಚಲಾವಣೆಗೆ ಇಲ್ಲ ಅಂತ ಹೇಳ್ಬಿಟ್ಟು ನಾವು ಕೊಟ್ಬಿಡ್ತೀವಿ. ಬಟ್ ಆದರೆ ನಾವು ಮುಂದಿನ ತಲೆಮಾರಿಗೆ ತಿಳಿಸ್ಬೇಕು ಅಂದಾಗ ನಮ್ಗೆ ಅದು ನಮ್ಮ ಹತ್ರ ನಾವು ಇಟ್ಟು ಅದು ಕೂಡಾಕೊಂಡಿದ್ರೆ ಮಾತ್ರ ನಾವು ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೆ ನಾವು ಅವ್ರಿಗೆ ತೋರಿಸ್ಬೋದು, ಈ ಥರ ಕಾಯಿನ್ಗಳಿದ್ವು ನಾವು ಇದ್ದಿದ್ದ ಕಾಲದಲ್ಲಿ ಅಂತ ಹೇಳಿ ನಾವು ತೋರಿಸ್ಬೋದು ಅವ್ರಿಗೂ ಕೂಡ.
ನನಗೂ ಕೂಡ ಇಷ್ಟೊಂದು ಹಳೆ ಕಾಲದ ವಸ್ತುಗಳು ಈ ಥರ ಇದೆ ಅಂತ ನನಗೆ ಗೊತ್ತಿಲ್ಲ. ಇಲ್ಲಿ ನೋಡಿದ ಮೇಲೆ ನನಗೂ ಗೊತ್ತಾಗಿದ್ದು. ಮತ್ತು ಅದು ಹೆಸರುಗಳು ಕೂಡ ನನಗೂ ಸರಿಯಾಗಿ ಗೊತ್ತಿಲ್ಲ. ನನಗೆ ಎಷ್ಟು ಗೊತ್ತೋ ಅಷ್ಟನ್ನು ನಾನು ಹೇಳಿದ್ದೀನಿ. ಆ ಪಾವಲ್ಲೂ ಕೂಡ ಚಟಾಕು, ಸೇರು, ಪಾವು ಅಂತ ಸುಮಾರು ಥರ ಇದೆ. ಅದು ಹೆಸ್ರುಗಳು ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ. ಬಟ್ ನನಗೆ ಗೊತ್ತಿರೋಷ್ಟು ನಾನು ನಿಮ್ಗೆ ತಿಳಿಸಿದ್ದೀನಿ. ಇನ್ನೂ ಏನಾದರೂ ನಿಮಗೆ ಗೊತ್ತಿದ್ದರೆ ಅದನ್ನು ಕಾಮೆಂಟ್ ಮಾಡಿ. ಅದು ಹೆಸ್ರುಗಳು ನಿಮಗೆ ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಸೊ ಇಲ್ಲಿಗೆ ಈ ವಿಡಿಯೋನ ನಾನು ಎಂಡ್ ಮಾಡ್ತಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.